ಬೇರೆ ಮ್ಯಾಟರ್ಸ್ ಎಲ್ಲ ತುಂಬಾ ಲಿಸ್ಟ್ ಆಗಿದೆ. ನೂರ್ ಮ್ಯಾಟರ್ ಹಾಕೋತಾ ಇದೀನಿ ಎವ್ರಿ ಡೇ.
ಆಯ್ತು.
5:45, 6 ಗಂಟೆ ತನಕ ಕೂತ್ಕೋತಾ ಇದೀನಿ. ಇನ್ನೆಷ್ಟೊತ್ತು ಮಾಡಕ್ಕಾಗತ್ತೆ? 4:45 ಕೋರ್ಟ್ ಕ್ಲೋಸ್ ಆಗುತ್ತೆ. RSA old matters ಇದೆ. I to reach, no? Please understand. 1:30, 1:50, 1:45, 2 ಗಂಟೆ ತನಕ ಕೂತ್ಕೋತೀನಿ. ಲಂಚ್ ಅವರ್ ಅರ್ಧ ಗಂಟೆ ಸ್ಕಿಪ್ ಮಾಡಿ. ಸಾಯಂಕಾಲನೂ 1 hour, 1.5 hours extra ಕೂತ್ಕೋತಾ ಇದ್ದೀನಿ. ಇನ್ನೆಷ್ಟು ಮಾಡಕ್ಕಾಗತ್ತೆ? You have some patience. See, both jurisdictions are given to me.
ಹೌದು. ಇದರಲ್ಲಿ
Both criminal RP, all criminal RPs and old RSA.
ಇದರಲ್ಲಿ ನಲ್ಲಿಟಿ ಡಿಕ್ಲೇರ್ ಆಗಿರೋದ್ರಿಂದ
2012. ನಾವು ನೋಡ್ಕೊಂಡು ಅದನ್ನೆಲ್ಲ ನೋಡ್ಕೊಂಡು ಮಾಡ್ಬೇಕು.
Please, madam.
ನೂರ್ ನೂರಿಪ್ಪತ್ತು ಕೇಸ್ ಹಾಕೋತೀನಿ ಎವ್ರಿ ಡೇ. ಇನ್ನೆಷ್ಟ್ ಮಾಡಕ್ಕಾಗತ್ತೆ? ಇನ್ನು ಅದಕ್ಕಿಂತ ಜಾಸ್ತಿ ಮಾಡಕ್ ಹೋದ್ರೆ ಅದು ಸುಮ್ನೆ ಅದು ಮಾಕರಿ ಆಫ್ ಜಸ್ಟಿಸ್ ಅಷ್ಟೇ.
ನಲ್ಲಿಟಿ ಆಫ್ ಡಿಕ್ಲೇರ್ ಆಗಿರೋದ್ರಿಂದ I praise it.
Please. Nullity ಆದ್ರೂ ಕೂಡ ನೀವು ಆಕೆ ಜೊತೆಗಿದ್ರಲ್ಲ, ಅದಾದ್ಮೇಲೆ ನೋಡೋಣ.
Oblige. ಆಯ್ತು.
ಹೇಳಿ ಏನು ಅಂತ. 37 ಏನು ಅಂತ ಹೇಳಿ ಇವ್ರೆ.
138 proceedings.
ಹೌದು, 21ನೇ ಇಸ್ವಿಯಿಂದ ಅಡ್ಮಿಟ್ ಆಗಿದ್ದಿಲ್ಲ, ಸಮಯ ಕೊಡಲ್ಲ. ಇವತ್ತು ಆರ್ಗ್ಯುಮೆಂಟ್ ಮಾಡ್ಬೇಕು. ಇವಾಗ ಬೆಳಗ್ಗೆಯಿಂದ ನೋಡಿದ್ರಲ್ಲ ಎಲ್ಲರೂ, ಹೊಸ ಕೇಸ್ನವ್ರು ಅರ್ಜೆನ್ಸಿ ತೋರಿಸ್ತಾ ಇದ್ದಾರೆ. ನೀವು 3 ವರ್ಷ ಆಯ್ತು ಅಡ್ಮಿಷನ್ ಇಲ್ಲ. ಇವತ್ತು ಆರ್ಗ್ಯುಮೆಂಟ್ ಮಾಡಿದ್ರೆ ವಜಾ ಮಾಡ್ತೀನಿ.
Have it tomorrow. Tomorrow.
No tomorrow and all this business. You cannot direct me. Have it tomorrow. What do mean by tomorrow?
Requesting.
ಇವತ್ತು ಕೊಟ್ಟಿದ್ದೀನಿ, ಇವತ್ತು ಮಾಡಿ. ಇದು ಇದೇ ನೆನ್ನೆ ಮೊನ್ನೆ ಹಾಕಿದ ಕೇಸ್ ಅಲ್ಲ, ಮಾಡಿ ಇವತ್ತು.
Page
Serial number 31, Lord.
ಅವ್ರಿಗೇನ್ ಹೇಳದ್ನೋ ಅದ್ ನಿಮ್ಗೂನು. Yes.
2 weeks.
Call next case.
Page 7, serial number 40 to 48. Page 8, serial number 49.
Serial number 14, my lord, serial number 40, my lord. Arguing counsel is unwell, my lord.
ಆ?
Fracture ಆಗಿದೆ, ಕಾಲ್ ಫ್ರಾಕ್ಚರ್ ಆಗಿದೆ.
VC argument ಮಾಡಕ್ ಹೇಳಿ. VC argument ಮಾಡಕ್ ಹೇಳಿ, ತಗೋತೀನಿ.
Page
ಮನೇಲೇ ಕೂತ್ಕೊಂಡು ಅವ್ರ ಕೋಟು ಹಾಕೊಳ್ಳೋದ್ ಬೇಡ, ಅವ್ರಿಗೇನ್ ಅನುಕೂಲ ಆಗುತ್ತೋ ಹಾಗೆ ಮಾಡ್ಕೊಳ್ಳಿ. VC ನಲ್ಲಿ ಆರ್ಗ್ಯುಮೆಂಟ್ ಮಾಡ್ಲಿ, ತಗೋತೀನಿ. 3 ವರ್ಷ ಆಗೋಗಿದೆ. ಅವ್ರಿಗೆ ಹೆಂಗೆ ಅಕಸ್ಮಾತ್ if he's not in a position to properly sit also, no mind. ಅವ್ರು ಹೆಂಗಿದಾರೋ ಹಂಗ ಆರ್ಗ್ಯುಮೆಂಟ್ ಮಾಡ್ಲಿ. I don't even insist for the robes. T shirt ಹಾಕೊಂಡಿದ್ರೆ ಅಷ್ಟರಲ್ಲೇ ಮಾಡ್ಲಿ, ಏನಿದೆಯೋ ಅದರಲ್ಲೇ ಮಾಡ್ಲಿ, ಆರ್ಗ್ಯುಮೆಂಟ್ ಮಾಡಿ. When was the fracture?
2 months back.
6 weeks is the total time for removal of the plaster. If it is 2 months earlier, he can easily walk. On the contrary, ಏನ್ ಹೇಳ್ತಾರೆ ಗೊತ್ತಾ? ವಾಕ್ ಮಾಡದೇ ಇದ್ರೆ ಅವ್ರ ಕಾಲ್ ಕೆಟ್ಟೋಗುತ್ತೆ ಅಂತಾರೆ.
51, Lordship, serial number 51.
Page
51, ಹೇಳಿ.
So this is a matter of 138, Lordship, wherein I am The petitioner.
sir.
The petitioners already 40% deposited.
ಅದು ಆರ್ಗ್ಯುಮೆಂಟ್ ಮಾಡಿ ನೋಡೋಣ, 3 ವರ್ಷ ಆಗಿದೆ. ಎಸ್.
ಇಲ್ಲ,
ನೋ ಅಡ್ಜರ್ನ್ಮೆಂಟ್.
No adjournment.
No, he is under dialysis, Swami, that's the reason.
I am for
ಅದು
Sir,
respondent in this case.
ಇಲ್ಲ, ಒಂದ್ ನಿಮಿಷ, there is a possibility, ಇಲ್ಲ, there is elements of the closing.
dialysis ಕೊಡಿ. ಎಲಿಮೆಂಟ್ ಅವೆಲ್ಲ 3 ವರ್ಷದಿಂದ ಆಗಿದೆ. ಇನ್ ಸ್ವಲ್ಪ ದಿನಕ್ಕೆ ಅವ್ರು ಇರೋದಿಲ್ಲ, ಅವ್ರಿಗೇನು ಸಿಗೋದಿಲ್ಲ.
ಇಲ್ಲ, ಆಲ್ರೆಡಿ ಇಲ್ಲ, ಮೀ ಸ್ವಾಮಿ, ನಾನು, that means petitioner is dialysis ಅಂತ.
ಕೊಡಿ ದುಡ್ಡು ಇವತ್ತು.
ಪಿಟಿಷನರ್ ಡಯಾಲಿಸಿಸ್ ನಲ್ಲಿ ಇದ್ದಾರೆ ಅದಕ್ಕೆ.
ಹೌದು ವಕೀಲ್ರೆ, ನಾನು ಅದನ್ನೇ ಹೇಳ್ತಾ ಇರೋದು. ಪೆಟಿಷನರ್ ಅಂದ್ರೆ ಅವ್ರೇನೇನೆ ನಂಗೆ ಗೊತ್ತಾಗುತ್ತೆ, ತಾವಲ್ಲ ಅಂತ. ನೋಡೋಣ.
I am ready, Your Honor.
ಇಲ್ಲ, we are ready for compromise.
Pay the entire money today, otherwise argue the matter.
ಇವತ್ತಾದ್ರು.
Respondent is already 77 years.
Mister, ಸುಮ್ನೆ ಇರಿ, ನಾನು ಕೊಡಲ್ಲ ಅಂದ್ಮೇಲೆ ಮಧ್ಯೆ ಯಾಕೆ ತೊಂದರೆ ಮಾಡ್ತೀರಿ ನೀವು?
Obliged, obliged.
ಇಲ್ಲ, pray for 2 weeks and I will ascertain.
I will not grant a single day adjournment.
ಇಲ್ಲ, I will ascertain, Lordship, and try to close the matter.
Yes, you do that in after the case is argued. Yes.
List 2, page 17, 36 and 37, page 18,
My lord, 37 is concerned, my lord. The advocate who is appearing for the respondent, the mother-in-law was expired today morning, my lord.
ಯಾರು
Murali, B S Murali ಅವರ ಅವರು ಇವತ್ತು ಮಾರ್ನಿಂಗ್ ಬೆಳಿಗ್ಗೆ ಆ ಕಾರ್ಡಿಯಾಕ್ ಅರೆಸ್ಟ್ ಅಲ್ಲಿ ತೀರೋಗಿದ್ದಾರೆ. ಕೈಂಡ್ಲಿ ಔಟ್ ಬಿ ಎಸ್ ಮುರಳಿ ಅವರ ಅತ್ತೆ.
ಯಾರು ತೀರ್ಕೊಂಡು ಹೋಗಿದ್ದಾರೆ? ಅವ್ರು ಬರ್ಲಿ ನೋಡೋಣ.
Mother in law.
ಸಿದ್ದರಾಮಯ್ಯನವರೇ ಬರ್ತಾ ಇಲ್ಲ, ಅವ್ರು ಬಂದ್ರೆ ಅವ್ರ ಆರ್ಗ್ಯುಮೆಂಟ್ ಕೇಳ್ತೀನಿ, ನಿಮ್ಮ argument ಇನ್ನೊಂದ್ ದಿನ ಕೊಡ್ತೀನಿ.
Please, please, ma'am, please, ma'am.
ಇದು ಹೋದ್ ವಾರನೂ ಲಿಸ್ಟ್ ಆಗಿತ್ತು, 2011ನೇ ಇಸ್ವಿ RSA ಇನ್ನೂ ಅಡ್ಮಿಟ್ ಆಗಿಲ್ಲ, ಗೊತ್ತಾಯ್ತಲ್ಲ?
Please, ma'am. Please, please.
12 ವರ್ಷ ಆಗಿದೆ, 13 ವರ್ಷನೇ ಬಂತಿದ್ದು.
ನೆಕ್ಸ್ಟ್ ಸೋಮವಾರದ ಮೇಲೆ.
ಹೇಳತ್ತಾ ಕೇಳ್ಕೊಳ್ಳಿ, ಅವ್ರು ಹೋದ್ ಸತಿ ಅವ್ರು ಬಂದಿಲ್ಲ, ಅಪಲೆಂಟ್ ಲಾಯರ್ ಬಂದಿಲ್ಲ.
Please, ma'am. I will wait.
Admission is between the court and him.
Please, my lord, I will wait.
In case if it is to be admitted and if Mr. Murali to be heard, we will hear.
Please, please.
page 18, serial number 38 to 40, page 19, serial number 41.
41, madam. ಇದರ following next week, madam.
ಕೊಡೋದಿಲ್ಲ. 11ನೇ ಇಸ್ವಿ ಸ್ಪೆಸಿಫಿಕ್ ಪರ್ಫಾರ್ಮೆನ್ಸ್ ಮ್ಯಾಟ್ರು ಒಂದು ದಿನಾನೂ ಟೈಮ್ ಕೊಡೋದಿಲ್ಲ, ಆರ್ಗ್ಯುಮೆಂಟ್ ಮಾಡಿ. ಹೌದು, ಇವರೇ ಜನಗಳ ದುಡ್ಡನ್ನ ಹಿಡಿದು ಕಟ್ಟಿಲ್ಲ, ಅದಕ್ಕೆ ನಿಮ್ಮನ್ನ ತಪ್ಪಿತಸ್ಥರು ಅಂತ ಮಾಡಿ ಜೈಲ್ಗೆ ಹಾಕಿದ್ದಾರೆ. ನಿಮ್ಮ ಎಂಪ್ಲಾಯೀಸ್ ಯಾರಿದ್ರು ಅವ್ರದ್ದು ಸಂಬಳದಲ್ಲಿ ನೀವು ದುಡ್ಡು ಹಿಡ್ದಿದ್ದೀರಿ. ನೀವು ದುಡ್ಡು ಹಿಡ್ದಂತ ಅದನ್ನ ಕಟ್ಟಬೇಕಾಗಿತ್ತು ESI ಕಾರ್ಪೊರೇಷನ್ಗೆ, ನೀವು ಕಟ್ಟಿಲ್ಲ. ಅದಕ್ಕೋಸ್ಕರ ನಿಮ್ಮ ಮೇಲೆ ಪ್ರೊಸೀಡಿಂಗ್ಸ್ ಪ್ರಾರಂಭ ಆಗಿ ನಿಮ್ಮನ್ನ ಕನ್ವಿಕ್ಷನ್ ಮಾಡಿದ್ದಾರೆ. ದುಡ್ಡು ಫೈನು ಕಟ್ಟಬೇಕು, ಜೈಲ್ಗೂ ಹೋಗ್ಬೇಕು ಅಂತ. ಅದ್ರ ಮೇಲೆ ಅಪೀಲ್ ಹಾಕಿದ್ರಿ, ಆ ಅಪೀಲ್ ಕೂಡ ವಜಾ ಆಗಿದ್ರೆ. 10 ವರ್ಷದ ಹಿಂದಿನ ಮ್ಯಾಟ್ರ್ ಇದು. ಒಂದು ದಿವಸನೂ ನೀವು ಕಂಪ್ಲೈನ್ಸ್ ಮಾಡಿಲ್ಲ, 3 ವರ್ಷ ಬರೇ ಕಂಪ್ಲೈನ್ಸ್ಗಿತ್ತು.
Compliance sometimes.
ಬರ್ಕೊಳ್ಳಿ. The present revision petition came to be filed. ನೀವು 3 ಸತಿ ಅಂತ ಆಗ್ತಿರಲ್ಲ, 5 ಸತಿ ಆಗೋಗಿದೆ, ಇದು 6ನೇ ಸತಿ. ಹಂಗೆ ನಿಮ್ಮೊಂದು ಕಣ್ಣಿಲ್ವೇನು?
My humble submission, my lord.
I have dismissed it, sir. Do whatever you want.
Oh, yes, yes.
Office objection comply ಮಾಡಿದ್ರಿ ಸ್ವಾಮಿ.
ಹಾ.
ಆಫೀಸ್ ಅಬ್ಜೆಕ್ಷನ್ಸ್ ಕಂಪ್ಲೈ ಮಾಡಿದ್ರಿ. Last week 3 days time grant ಮಾಡಿದ್ರಿ.
ಏನಂತ್ರಿ?
3 ಡೇಸ್ ಟೈಮ್.
ಕೊಟ್ಟಿದ್ದೆ. ಮೇಂಟೈನಬಿಲಿಟಿ ಮೇಲೆ ಆಫೀಸ್ನವ್ರು ಅಬ್ಜೆಕ್ಷನ್ ರೈಸ್ ಮಾಡಿದರೆ ಹೇಳಿ. ಏನ್ order? Order under revision, what is under revision?
Swami, accused number 4 to 11 discharge ಆಗಿದ್ರು ಸ್ವಾಮಿ ಟ್ರಯಲ್ ಕೋರ್ಟಲ್ಲಿ. ಅಲ್ಲಿ ನಾವು 227 application ಆಗಿ ಡಿಸ್ಚಾರ್ಜ್ ಅಪ್ಲಿಕೇಶನ್ ಹಾಕೊಂಡಿದ್ರಿ. ಅಲ್ಲಿ ರಿಜೆಕ್ಟ್ ಆಯ್ತು. ಅದಕ್ಕೆ ನಾವು ಇಲ್ಲಿ ರಿವಿಷನ್ ಪಿಟಿಷನ್ ಫೈಲ್ ಮಾಡಿದ್ರಿ.
ವಕೀಲ್ರೆ, ರಿವಿಷನ್ ಪಿಟಿಷನರ್ ಯಾರು? ಕಂಪ್ಲೇನೆಂಟು?
ಡಿಫ್ಯಾಕ್ಟೋ ಕಂಪ್ಲೇನೆಂಟ್.
ಒಂದ್ ನಿಮಿಷ, ಅವ್ರನ್ನ ಕೇಳೋಣ. ನೀವು ಯಾಕೆ ಮಧ್ಯ ಮಾತಾಡ್ತೀರಿ? Your friend is also there, no? ನೀವು ಡಿಫ್ಯಾಕ್ಟೋ ಕಂಪ್ಲೇನೆಂಟು.
ಹೌದು ಸರ್.
ಗೊತ್ತಾಯ್ತಲ್ಲ?
ಹೌದು.
ಡಿಫ್ಯಾಕ್ಟೋ ಕಂಪ್ಲೇನೆಂಟ್ಗೆ ರಿವಿಷನ್ ಹಾಕೋದಕ್ಕೆ ಪವರ್ ಎಲ್ಲಿದೆ ಅಂತ ತೋರಿಸ್ಬಿಡಿ CrPC ನಲ್ಲಿ, ನೋಡೋಣ.
ಕೈಂಡ್ಲಿ ಪಾಸ್ ಓವರ್ ಮಾಡಿ ನಮ್ಮ ಸೀನಿಯರ್ Counsel.
Pass over.